ನಟಿಯಾಗಿ ತೆರೆ ಮೇಲೆ ಕಾಣಿಸಿಕೊಳ್ಳುವ ನಟಿಯರು ತಾವು ಸುಂದರವಾಗಿ ಕಾಣಬೇಕು ಅಂತ ಬಯಸ್ತಾರೆ. ಅದಕ್ಕೆ ಅಂತಲೇ ಬ್ಯೂಟಿ ಟಿಪ್ಸ್ ಮತ್ತು ಆಹಾರ ಕ್ರಮಗಳನ್ನು ಫಾಲೋ ಮಾಡ್ತಾರೆ. ಆದರೆ ಈಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ದೃಷ್ಟಿ ಬಟ್ಟು ಸೀರಿಯಲ್ ನಟಿ ತನ್ನ ಸಹಜ ಸೌಂದರ್ಯವನ್ನು ತೋರಿಸದೆ ಕಪ್ಪು ಸುಂದರಿಯಾಗಿ ತೆರೆ ಮೇಲೆ ಕಾಣಿಸಿಕೊಳ್ತಿದ್ದಾರೆ. ಇವರ ಧೈರ್ಯಕ್ಕೆ ನಿಜಕ್ಕೂ ಮೆಚ್ಚಲೇಬೇಕು. ದೃಷ್ಟಿ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿರುವ ನಟಿಯ ಹೆಸರು ಅರ್ಪಿತಾ ಮೋಹಿತೆ. ವಿಭಿನ್ನ ಪಾತ್ರದ ಮೂಲಕ ಈಗ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಜನರು ಇಷ್ಟು ಸುಂದರವಾಗಿರುವ ನಟಿಯನ್ನ ಕಪ್ಪಾಗಿ ತೋರಿಸಬೇಡಿ ಅಂತ ವಿನಂತಿಸಿಕೊಳ್ಳುತ್ತಿದ್ದಾರೆ. ಕಪ್ಪು ಮತ್ತು ಬಿಳುಪಿನ ನಡುವೆ ನಡೆಯುವ ಈ ವಿಭಿನ್ನ ಕತೆ ಬಡವರ್ಗದ ಹೆಣ್ಣು ಮಕ್ಕಳ ಸ್ಥಿತಿಯನ್ನ ತೋರಿಸಲಾಗಿದೆ. ಬಡ ಹೆಣ್ಣು ಮಕ್ಕಳು ಅಂದರೆ ಸಿರಿವಂತರು ನೋಡುವ ದೃಷ್ಟಿಕೋನ ಹೇಗಿರುತ್ತದೆ ಅಂತ ಬಹಳ ಆಳವಾಗಿ ತೋರುವ ಪ್ರಯತ್ನ ನಡೀತಿದೆ. ಧಾರಾವಾಹಿ ತಂಡದಲ್ಲಿ ನಟಿ ಅರ್ಪಿತಾ ಅವರಿಗೆ ಪಾತ್ರದ ಬಗ್ಗೆ ಬಹಳ ನಿರೀಕ್ಷೆಗಳಿವೆ. ಅವರು ದೃಷ್ಟಿ ಪಾತ್ರವನ್ನ ಹಾಗೂ ನನ್ನ ದೃಷ್ಟಿಯಾಗಿ ನೋಡಬೇಕು ಎಂದು ಆಸೆಪಟ್ಟು ಸೋಷಿಯಲ್ ಮೀಡಿಯಾದಲ್ಲಿರುವ ತಮ್ಮ ಖಾತೆಯನ್ನ ತೆಗೆದುಹಾಕಿದ್ದಾರೆ. ಅರ್ಪಿತಾರವರು ಪಾತ್ರಕ್ಕಾಗಿ ಬಹಳ ಶ್ರಮ ವಹಿಸುತ್ತಿದ್ದಾರೆ. ಇವರಿಗೆ ಮೇಕಪ್ ಮಾಡಲು ಬರೋಬ್ಬರಿ ಎರಡು ಗಂಟೆಗಳ ಕಾಲ ಸಮಯ ತೆಗೆದುಕೊಳ್ಳುತ್ತದೆ. ಮುಖ ಹಾಗೂ ಕೈಕಾಲುಗಳು ಒಂದೇ ಬಣ್ಣ ಇರಬೇಕು ಎಂಬ ಕಾರಣದಿಂದ ಇಷ್ಟು ಸಮಯ ತೆಗೆದುಕೊಳ್ಳುತ್ತದೆ. ಇನ್ನು ಈ ಧಾರಾವಾಹಿಯಲ್ಲಿ ಕಲರ್ಸ್ ಕನ್ನಡ ನೀಡಿದ ಸೂಪರ್ ಹಿಟ್ ಧಾರಾವಾಹಿ ಅಗ್ನಿಸಾಕ್ಷಿಯಲ್ಲಿ ನಟಿಸಿದ ವಿಜಯ್ ಸೂರ್ಯ ಅವರು ನಟಿಸಿದ್ದಾರೆ. ವಿಜಯ್ ಸೂರ್ಯ ಅವರಿಗೂ ಇದು ವಿಭಿನ್ನ ಪಾತ್ರ. ಮಗಳನ್ನ ರಕ್ಷಣೆ ಮಾಡಬೇಕು ಎಂಬ ಉದ್ದೇಶದಿಂದ ಸೌಂದರ್ಯವತಿಯಾಗಿರುವ ಮಗಳನ್ನ ಕಪ್ಪಾಗಿ ಕಾಣಿಸುವಂತೆ ರೆಡಿ ಮಾಡ್ತಾಳೆ ಅಮ್ಮ. ಧಾರಾವಾಹಿಯ ನಾಯಕ ದತ್ತಬಾಯಿಗೆ ಹಳ್ಳಿಯ ಹುಡುಗಿಯರ ಕಂಡ್ರೆ ದ್ವೇಷವಿರುತ್ತೆ. ವಿಭಿನ್ನ ದೃಷ್ಟಿಕೋನದಲ್ಲಿ ಬದುಕುತ್ತಿರುವ ಇಬ್ಬರ ಜೀವನದ ಕತೆ ಹೇಗೆ ಸಾಗೋದು ಅಂತ ಕಾದು ನೋಡಬೇಕು. ಹೆಣ್ಣಿಗೆ ಸೌಂದರ್ಯವೇ ಶಾಪ, ಆದರೆ ಗಂಡಿಗೆ ಅದೇ ಸೌಂದರ್ಯವೇ ಬದುಕಿಗೆ ಮುಳ್ಳು ಅನ್ನೋದನ್ನ ನಿರ್ದೇಶಕರು ಸೂಕ್ಷ್ಮವಾಗಿ ತೆರೆ ಮೇಲೆ ತರುವ ಪ್ರಯತ್ನವನ್ನ ಮಾಡುತ್ತಿದ್ದಾರೆ. ಇತ್ತೀಚೆಗೆ ನಡೆದ ಅನುಬಂಧ ಅವಾರ್ಡ್ಸ್ನಲ್ಲಿ ಅರ್ಪಿತಾರವರು ತಾವು ಖುಷಿಯಿಂದ ಈ ಪಾತ್ರವನ್ನ ಮಾಡುತ್ತಿದ್ದೇನೆ ಎಂದು ಹೇಳಿದ್ದಾರೆ. ನಟಿಯಾಗಿ ವಿಭಿನ್ನ ಪಾತ್ರಗಳನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.